ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಕುರುಕ್ಷೇತ್ರ ಒಂದು ಕಡೆ ಕೌರವರು, ಕೌರವರು ಅಂದ ತಕ್ಷಣ ಭೀಷ್ಮ, ದ್ರೋಣ, ಕೃಪಾರಿ ಎಲ್ಲರೂ ಇದ್ದಾರೆ. ಇನ್ನೊಂದು ಕಡೆ ಪಾಂಡವರು. ಪಾಂಡವರು ಅಂದರೆ ಎಲ್ಲರೂ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಪಾರ್ಥ, ಪಾರ್ಥನ ಸಾರಥಿ ಕೃಷ್ಣ ಪರಮಾತ್ಮ. ಇದು ಒಂದು ವ್ಯವಸ್ಥೆ, ಇದು ನಡೀತಾ ಇದೆ. ಪಾರ್ಥ ನೋಡ್ತಾನೆ ಅರ್ಜುನ, ಇಲ್ಲ ತನ್ನ ಎದುರುಗಡೆ ಇರೋರು ಇಳಿ ವಯಸ್ಸಿನಲ್ಲಿ ನಿಂತಿರುವಂಥ ತನ್ನವರು, ತನ್ನ ಬಂಧು ಬಾಂಧವರು, ಇವರ ಜೊತೆಗೆ ಹೋರಾಡಬೇಕೆ ನಾನು? ಇಳಿ ವಯಸ್ಸಾದರೇನಾಯಿತು, ಎಲ್ಲರಲ್ಲೂ ಪೌರುಷಕ್ಕೆ ಏನೂ ಕೊರತೆ ಇರಲಿಲ್ಲ. ಪರಾಕ್ರಮಿಗಳು, ಮಹಾಪರಾಕ್ರಮಿಗಳು ಅಷ್ಟೇ ಉತ್ಸಾಹದಿಂದ ಅಲ್ಲಿ ಯುದ್ಧರಂಗದಲ್ಲಿ ನಿಂತ್ಕೊಂಡಿದ್ದಾರೆ. ಎಲ್ಲೋ ಅಳುಕು ಅರ್ಜುನನಿಗೆ, ನಾನು ನನಗೆ ಪಾಠ ಮಾಡಿರುವಂಥ, ವಿದ್ಯೆ ಹೇಳ್ಕೊಟ್ಟಿರುವಂಥ ಆಚಾರ್ಯರ ಮೇಲೆ ಯುದ್ಧ ಮಾಡಬೇಕೆ, ನನ್ನ ಅಜ್ಜನ ಮೇಲೆ ಯುದ್ಧ ಮಾಡಬೇಕೆ, ಈ ಥರದ ನಾನಾ ವಿಧವಾದ ಅವನಲ್ಲಿ ಮನಸ್ಸಿನಲ್ಲಿ ತಳಮಳ. ಯುದ್ಧ ಮಾಡಲಿಕ್ಕೆ ಮನಸ್ಸಿಲ್ಲ, ಯುದ್ಧ ಮಾಡದಿದ್ರೆ ಒಳ್ಳೇದಲ್ವಾ ಅಂತ ಎಲ್ಲೋ ಅವನಿಗೆ ಮನಸ್ಸಿಗೆ ಬಂತು. ಅಂತ ಒಂದು ಸಂದರ್ಭದಲ್ಲಿ ಅವನ ಸಾರಥಿಯಾಗಿರುವಂಥ ಪರಮ ಪುರುಷ ನಮ್ಮ ಕೃಷ್ಣ ಪರಮಾತ್ಮ. ಯಾಕಂದರೆ ಕೃಷ್ಣ ಪರಮಾತ್ಮನಿಗೆ ಈ ಯುದ್ಧ ಬೇಕಾಗಿತ್ತು, ಯಾಕಂದ್ರೆ ಧರ್ಮ ಉಳಿಸಬೇಕು ಅಂದರೆ ಯುದ್ಧ ಆಗಬೇಕು. ಈ ಒಂದು ಸಂದರ್ಭದಲ್ಲಿ ಈ ಅರ್ಜುನನೇ ಹಿಂದೇಟು ಹಾಕಿಬಿಟ್ರೆ ಏನು ಕತೆ? ಸೊ ಹಾಗಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನೀನು ಯುದ್ಧ ಮಾಡು, ಮಾಡದೇ ಇರು, ಆಗೋದೆಲ್ಲ ಆಗ್ತಾ ಇರುತ್ತೆ, ನೀನು ನಿಮಿತ್ತ ಮಾತ್ರ. ನೀನು ನಿಮಿತ್ತ ಮಾತ್ರ ಆಗಿರೋದ್ರಿಂದ ನಿನಗೊಂದು ಕೀರ್ತಿ ವಿಶೇಷ ಸಿಗುತ್ತೆ ಈ ಒಂದು ಯುದ್ಧ ಮಾಡೋದ್ರಿಂದ. ಅದಕ್ಕೂ ಒಪ್ಪೋದಿಲ್ಲ ಅರ್ಜುನ. ಹಾಗೆ ಬಾಯಿ ಮಾತಲ್ಲಿ ಹೇಳಿದರೆ ಒಪ್ಪಿಬಿಡ್ತಾರಾ? ಇಲ್ಲ. ಆ ಒಂದು ಸಂದರ್ಭದಲ್ಲಿ ಈ ಕೃಷ್ಣ ಪರಮಾತ್ಮ ತನ್ನ ವಿರಾಟ ವಿಶ್ವರೂಪವನ್ನು ತೋರಿಸ್ತಾನೆ. ಆ ವಿರಾಟ ವಿಶ್ವರೂಪ ನೋಡಲಿಕ್ಕೆ ಬರೀ ಕಣ್ಣಲ್ಲಿ ಸಾಧ್ಯ ಇಲ್ಲ. ಅಂದರೆ ಅಂತಹ ಒಂದು ಪರಮವಾದಂತಹ ರೂಪ, ವಿಶ್ವರೂಪ ಅದು. ಆ ರೂಪವನ್ನು ತೋರಿಸದೇ ಇದ್ದಿದ್ದರೆ ಬಹುಶಃ ಅರ್ಜುನ ಮುಂದೆ ಯುದ್ಧನೇ ಮಾಡ್ತಿರ್ಲಿಲ್ವೇನೋ ಅಂತ. ಇಂತಹ ಒಂದು ತುಂಬ ಉಗ್ರವಾದಂಥ ರೂಪ ಅದು. ಯಾಕೆ ಅಂತಂದರೆ ಅದರಲ್ಲಿ ಇಡೀ ಸಂಸಾರ ಇದೆ ಆ ರೂಪದಲ್ಲಿ. ಒಂದು ವಿಷ್ಣು ಆದ್ರೂ ಅವನಲ್ಲಿ ಇರುವಂತಹ ಮುಖಗಳು, ಅದರಲ್ಲಿ ಎಷ್ಟೋ ಜೀವ ಜಂತುಗಳು ಎಲ್ಲರೂ ಹೋಗ್ತಾ ಇದ್ದಾರೆ. ಅಲ್ಲಿಂದ ಬೆಂಕಿಯ ಒಂದು ಬೆಂಕಿನ ಉಗುಳ್ತಾ ಇದೆ, ಪ್ರತಿಯೊಂದು ಬಾಯಿಯಿಂದನೂ ಆ ಉಗ್ರರೂಪ ಎಲ್ಲೋ ಒಳಗಡೆ ಹೋಗ್ತಾ ಇದೆ. ನೋಡ್ತಾ ಇದ್ದಾನೆ ಅರ್ಜುನ, ನಾನು ಏನು ನೋಡ್ತಾ ಇದ್ದೀನಿ ಅಲ್ಲಿ, ಅದು ನೋಡಲಿಕ್ಕೆ ತುಂಬ ಭಯಂಕರವಾಗಿರುವಂತಹ ಒಂದು ಸ್ಥಿತಿ ಅದು. ಅದನ್ನ ನೋಡಿ ಅವನು ಕೇಳ್ತಿದ್ದ, ಅರ್ಜುನ ಹೇಳ್ತಿದ್ದಾನೆ, ಇದು ಯಾವ ರೂಪ ನಿಂದು, ಇಷ್ಟೊಂದು ಉಗ್ರವಾಗಿದೆ, ಇದನ್ನು ನಾನು ನೋಡ್ಲಿಕ್ಕೆ ನಂಗೆ ಸಾಧ್ಯ ಆಗ್ತಾ ಇಲ್ಲ, ನೀನು ಪ್ರಭುಗಳ ಪ್ರಭು, ಹ್ಞೂ ಉಗ್ರ ರೂಪವನ್ನು ನೀನು ನೋಡ್ತಾ ಇದ್ರೆ ನೀನು ಯಾರಂತ ನಂಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿವರೆಗೂ ಅವನು ಸಖ, ಅವನ ಪ್ರಾಣ ಮಿತ್ರ. ಇವತ್ತು ಒಂದು ಕೃಷ್ಣನ ಒಂದು ಬೇರೆ ಆದಂತಹ ರೂಪವನ್ನು ನೋಡಿದಾಗ ಅರ್ಜುನನಿಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಅನಿಸ್ತಾ ಇದೆ, ನಾನು ನಿಜವಾಗ್ಲೂ ನನ್ನ ಕೃಷ್ಣನ ನೋಡ್ತಾ ಇದ್ದೀನೋ ಅಥವಾ ಯಾರೋ ಬೇರೆನಾ ಇವರು ಅಂತ. ಅದಕ್ಕೆ ಅವನು ಪರಿಪರಿಯಾಗಿ ಕೇಳ್ತಿದ್ದಾನಂತೆ, ಅರ್ಜುನ ನೀನು ಯಾರು, ಪ್ರಭುಗಳ ಪ್ರಭುವೇ, ಈ ಉಗ್ರ ರೂಪವನ್ನು ದಯವಿಟ್ಟು ನನಗೆ ಹೇಳು ನೀನು ಯಾರು ಅಂತ. ನಾನು ನಿನಗೆ ಇಲ್ಲಿಂದನೇ ನಮಸ್ಕಾರ ಮಾಡ್ತಿದ್ದೀನಿ, ಪ್ರಣಾಮ ಮಾಡ್ತಾಯಿದ್ದೀನಿ, ದಯವಿಟ್ಟು ನನ್ನಲ್ಲಿ ಕೃಪೆ ಮಾಡು. ಯಾಕೆಂದರೆ ಅವನಿಗೆ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇಲ್ಲ. ನೋಡ್ತಾ ಇದ್ದಾನೆ ಅವನಿಗೆ, ಯಾಕಂದ್ರೆ ದಿವ್ಯ ದೃಷ್ಟಿಯನ್ನು ಕೃಷ್ಣ ಪರಮಾತ್ಮ ಗ್ರ ಕೊಟ್ಟಿದ್ದಾನೆ, ಪಾಲಿಸ್ತಿದ್ದಾನೆ. ಆದರೆ ಅದನ್ನು ತಡ್ಕೊಂಡು ಅದನ್ನು ಅವನು ತಾಳ್ಕೊಳ್ಳಿಕ್ಕೆ ನನಗೆ ಅವನಿಗೆ ಆಗ್ತಾ ಇಲ್ಲ. ಅದಕ್ಕೆ ಕೇಳ್ತಾ ಇದ್ದಾನಂತೆ, ನೀನು ನನಗೆ ಹೇಳು ಯಾರು ನೀನು, ನಿನ್ನ ಒಂದು ನಿಜ ರೂಪವನ್ನು ನಂಗೆ ತಿಳಿಸು ಅಂತ. ಈ ಒಂದು ಅಧ್ಯಾಯದಲ್ಲಿ ನಾವು ಇಲ್ಲಿವರೆಗೂ ನೋಡಿರುವಂಥ ವಿಷಯ. ಈ ವಿಷಯವನ್ನು ಈಗ ಅರ್ಜುನ ಹೇಳ್ತಾ ಇದ್ದಾನೆ ಕೃಷ್ಣನಿಗೆ, ಪರಮಾತ್ಮ ನಿನ್ನ ನಿಜವಾದ ರೂಪವನ್ನು ನನಗೆ ಹೇಳು, ನೀನು ಯಾರು ಅನ್ನೋದು ನಂಗೆ ತಿಳಿಸು, ಆ ತಿಳಿಸ್ಕೊಟ್ರೆ ನಾನು ಕೃಪೆ ಆಗುತ್ತೆ ನನ್ನ ಮೇಲೆ ಅಂತ ಹೇಳ್ತಾ ಮುಂದೆ ನಾವು ನೋಡೋಣ.
ಸ್ತುತಿಗೆ ತಾ ಹರಿ ಮೆಚ್ಚಿ ನುಡಿದನು, ಗತಿಯ ಕೇಳೈ ಪಾರ್ಥ. ಲೋಕಸ್ಥಿತಿಯ ಸಂಹರಿಸಲ್ಕೆ ಹೆಚ್ಚಿದ ಕಾಲನೈ ನಾನು. ಕ್ಷಿತಿಯೊಳಿ ಲೋಕಗಳನ್ನು ನೆರೆಹತವ ಮಾಡಲು ಬಂದೆ, ಸಮರವ್ರತವ ನೀ ಕೈಕೊಳ್ಳೊಡೆ ಈ ನೃಪರು ಉಳಿಬರಲ್ಲೆಂದ.
ಕಡಿಮೆ ಮಾಡಬೇಕು, ಶ್ರುತಿ ಜೋರಾಗಿ. ಕೇಳ್ತಾ ಇದ್ದಾನೆ ಅರ್ಜುನ, ಕೇಳ್ತಾ ಇದ್ದಾನೆ ಯಾರು ನೀನು ಹೇಳು ಅಂತಂದಾಗ ಹೇಳ್ತಿದ್ದಾನೆ ಕೃಷ್ಣ ಪರಮಾತ್ಮ, ನಾನು ಯಾರು? ನಾನೇ ಕಾಲ. ಕಾಲ ಅಂತಂದರೆ ಸೃಷ್ಟಿ ಸ್ಥಿತಿ ಲಯ ಅಂತ ಮೂರನ್ನು ನೋಡಿದಾಗ ಸೃಷ್ಟಿ ಮಾಡಿದನನ್ನು ಭರ ಬ್ರಹ್ಮ, ಆದರೆ ಅದನ್ನು ನಡ್ಸ್ಕೊಂಡು ಹೋಗುತ್ತಾ ಇರುವಂಥದ್ದು ಕೃಷ್ಣ, ಅಂದರೆ ವಿಷ್ಣು ಪರಮಾತ್ಮ. ಅದು ಲಯ ಆಗಲೇಬೇಕು, ಯಾಕಂದರೆ ಯಾವುದು ಲಯ ಆಗೋದಿಲ್ವೋ ಮತ್ತೆ ಅದನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲದಕ್ಕೂ ಒಂದು ಕೊನೆ ಅಂತ ಇರಬೇಕು. ಸೊ ಈ ನಿಟ್ಟಿನಲ್ಲಿ ನಾನೇ ಕಾಲ ಅಂದರೆ, ಕಾಲ ಅಂದರೆ ಏನು? ಮುಗಿಯುವಂತಹ ಅಂತ ಒಂದು ವಿಷಯ. ಸೊ ಅದಕ್ಕೆ ಹೇಳ್ತಿದ್ದಾನೆ ಪರಮಾತ್ಮ ಏನು ಅಂತಂದರೆ, ನಾನು ಕಾಲನು, ಎಲ್ಲ ಲೋಕಗಳ ಮಹಾನ್ ಕ್ಷಯಕಾಲವನ್ನು ನಾನೇ ತರೋದು.
ಎಲ್ಲವನ್ನ ನಾನು ಮುಗಿಸೋದು, ನಾಶ ಮಾಡೋನೇ ನಾನು. ಇಲ್ಲಿ ನೀನು ನೋಡ್ತಾ ಇದೆಯಲ್ಲ ಈ ಯುದ್ಧರಂಗದಲ್ಲಿ ಇವರು ಯಾರೂ ಇಲ್ಲ ನಿಜ ಸ್ಥಿತಿಯಲ್ಲಿ. ನಿನಗೆ ಇವರು ಕಾಣಿಸ್ತಾ ಇದ್ದಾರೆ ಭೌತಿಕವಾಗಿ, ಆದರೆ ಇವ್ರನ್ನೆಲ್ಲರೂ ನಾನು ಸಮಾಪ್ತಿ ಮಾಡಿದ್ದೀನಿ. ಇಲ್ಲಿ ಕೆಲವೇ ಕೆಲವು ಜನ ಪಾಂಡವರು ಬಿಟ್ಟರೆ, ಇನ್ನೊಂದು ಸ್ವಲ್ಪ ಜನರು ಬಿಟ್ಟರೆ ಮಿಕ್ಕಿದವರೆಲ್ಲರದು ನಾಶ ಆಗಿಬಿಟ್ಟಿದೆ. ಇವ್ರು ಯಾರೂ ಇಲ್ಲಿ ಇಲ್ಲ. ಆದರೆ ನಿನಗಿಲ್ಲಿ ಕಾಣಿಸ್ತಾ ಇದೆ ಇವಾಗ, ಯಾಕಂದರೆ ಇದನ್ನು ನಾನು ಮುಂಚೆನೇ ಯೋಚನೆ ಮಾಡಿ ಇದು ವ್ಯವಸ್ಥಿತವಾಗಿ ಯೋಜಿತವಾದಂತಹ ಕಾರ್ಯ ಇದು. ಇದಕ್ಕೆಲ್ಲಕ್ಕೂ ನಾನು ಮುಂಚೆನೇ ಯೋಜನೆ ಹಾಕಿಬಿಟ್ಟಿದ್ದೀನಿ. ಇಲ್ಲಿ ಇರೋರು ಯಾರು ನೀವು ನೀನು ಕೊಲ್ತಾ ಇಲ್ಲ ಇವ್ರುಗಳನ್ನ. ಇಲ್ಲಿ ಕೊಲ್ತಾ ಇರೋದು ನೀನು ಕೊಲ್ತಾ ಇದೆಯಾ ಅಂತ ನಿನಗೆ ಅನ್ನಿಸ್ತಾ ಇದೆಯಾ, ಆದರೆ ನೀನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರೆಲ್ಲರೂ ನಾನು ಆಲ್ರೆಡಿ ತೊಗೊಂಡಾಗಿದೆ, ಕಾಲವಾಗ ಆಗಿದೆ ಅವರು. ಆದರೆ ಈಗ ನಿಂತಿದ್ದಾರೆ, ನೀನು ನಿಮಿತ್ತ ಮಾತ್ರ. ನೀನೇನು ನಿಮಿತ್ತ? ನೀನು ಯುದ್ಧ ಮಾಡ್ತೀಯಾ, ಯುದ್ಧ ಮಾಡಿ ಅವ್ರನ್ನ ಸೋಲಿಸ್ತೀಯ, ಸೋಲಿಸಿ ಅವರು ಅದರಲ್ಲಿ ಮರಣ ಒಪ್ತಾರೆ. ಆಗ ನಿನಗನ್ಸುತ್ತೆ, ಓ ಅವರು ನನ್ನಿಂದ ಸತ್ರು ಅಂತ. ಆದರೆ ಅದು ನಿಜ ಅಲ್ಲ. ಯಾಕಂದರೆ ಅವ್ರದ್ದೆಲ್ಲದರೂ ನಾನು ಮುಂಚೆನೇ ಬರೆದಿಟ್ಬಿಟ್ಟಿದ್ದೀನಿ, ಎಲ್ಲದಕ್ಕೂ ನಾನು ಕಾರಣ, ನಾನೇ ಕಾರಣಕರ್ತ. ಹಾಗಿರುವಾಗ ನೀನು ಮಾಡ್ತಾ ಇರೋದು ಏನೂ ಇಲ್ಲ ಇಲ್ಲಿ. ನೀನು ನನಗೆ ಒಂದು ದಾಳ ಮಾತ್ರ. ನಿನ್ನ ಮುಖಾಂತರವಾಗಿ ನಾನು ಯುದ್ಧದಲ್ಲಿ ಅವ್ರನ್ನ ಮಡಿಸ್ತಾ ಇದ್ದೀನಿ ಬಿಟ್ಟರೆ ಅವರಾಗಿ ಅವರು ಯಾರೂ ಸಾಯ್ತಾ ಇಲ್ಲ. ಅವ್ರನ್ನ ಮುಂಚಿತವಾಗಿ ನಾನು ತೊಗೊಂಡ್ಬಿಟ್ಟಿದ್ದೀನಿ, ನನ್ನಲ್ಲಿ ಅವರು ಬಂದುಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಹಂತದಲ್ಲಿ ಈ ವಿಷಯವಾಗಿ ಹೇಳ್ತಾ ಇರೋದು ಕೃಷ್ಣ ಪರಮಾತ್ಮ, ಇಲ್ಲಿರುವಂಥವ್ರು ಎಲ್ಲರೂ ನನ್ನಲ್ಲಿ ಬಂದಾಗಿದೆ, ನೀನೇನು ಮಾಡುವಂಥದ್ದು ಏನೂ ಇಲ್ಲ. ಆದರೂ ಕೂಡ ನಿನ್ನ ಧರ್ಮ ಏನು ಇವಾಗ ಅಂದರೆ ಎದುರಿಗೆ ನಿಂತ್ಕೊಂಡು ಯುದ್ಧ ಮಾಡಬೇಕು. ಯಾಕಂದರೆ ಯುದ್ಧ ನೀನು ಯುದ್ಧ ಮಾಡಿಲ್ಲ ಅಂತ ಅನ್ಕೋ, ಅವ್ರು ಬದುಕ್ತಾರಾ? ಇಲ್ಲ. ಆಗಲೂ ಕೂಡ ಅವರು ಹೋಗಲೇಬೇಕು ಈ ಭೂಮಿಯಿಂದ. ಈ ರೀತಿ ಇಲ್ಲ ಆದರೂ ಆ ರೀತಿಯಿಂದ ಮತ್ತೊಂದು ರೀತಿಯಿಂದ ಹೋಗ್ತಾರೆ. ಸೊ ಹಾಗಾಗಿ ನೀನೇನು ಮಾಡಬೇಕು, ಕೀರ್ತಿವಂತನಾಗಬೇಕಂತಾದರೆ ಖಂಡಿತವಾಗಿ ನೀನು ಯುದ್ಧ ಮಾಡಬೇಕು. ಯುದ್ಧದಲ್ಲಿ ಅವರು ಸೋಲ್ತಾರೆ, ಆ ಸೋಲು ನಿಶ್ಚಿತ ಇದೆ, ನಿನಗೆ ಗೆಲುವು ಖಂಡಿತವಾಗಿದೆ. ಹಾಗಾಗಿ ನೀನು ಅದನ್ನು ಮಾಡು ಅಂತ ಹೇಳ್ತಾ ಮುಂದೆ ಬರೆದು,
ಅದು ನಿನುತ್ತದಿನೇಳು ಹಗೆಗಳ ಕದನದೊಳು ನೆರೆ ಜಯಿಸಿ ಕೀರ್ತಿಯ ಪದವ ಪಡೆ ಭೋಗಿಸು ಸಕಲ ಸಾಮ್ರಾಜ್ಯ ಸಂಪದವ. ಮೊದಲಲಿ ಇವರು ಎನ್ನಿಂದ ಹತರು, ಇನ್ನಿದಕ್ಕೆ ನೀನು ನಿಮಿತ್ತ ಮಾತ್ರವು. ಹದುಳದಿಂದಾಗೈ ಧನಂಜಯ ಎಂದನು ಅಸುರಾರಿ.
ಹೇಳ್ತಿದ್ದಾನೆ ಕೃಷ್ಣ ಪರಮಾತ್ಮ. ಆದ್ದರಿಂದ ನೀನೇನು ಮಾಡಬೇಕು ಇವಾಗ? ಏಳು, ಎದ್ದೇಳು, ನಿನ್ನ ಒಂದು ಕ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ನೀನು ನಿಭಾಯಿಸಬೇಕು. ಏನು ಮಾಡಬೇಕು ನೀನು ಇವಾಗ? ಯುದ್ಧ ಮಾಡಬೇಕು. ಯುದ್ಧ ಮಾಡಿ ಅವ್ರನ್ನ ಸೋಲಿಸಬೇಕು. ಸೋಲಿಸಿದ್ರೆ ನಿನಗೆ ಒಂದು ಕೀರ್ತಿ ಅನ್ನೋದು ಸಿಕ್ಕುತ್ತೆ. ಹೇಳ್ತಿದ್ದಾನೆ ಕೃಷ್ಣ, ನೀನು ಸವ್ಯಸಾಚಿ. ಸವ್ಯಸಾಚಿ ಅಂದರೆ ಯಾರು? ಎಲ್ಲ ರಂಗದಲ್ಲೂ ನೈಪುಣ್ಯತೆಯನ್ನು ಹೊಂದಿದಂಥ ವ್ಯಕ್ತಿ. ನೀನಿಲ್ಲಿ ಏನೂ ಮಾಡ್ತಾ ಇಲ್ಲ, ನೀನು ನಿಮಿತ್ತ ಮಾತ್ರ. ನಿನಗನ್ಸುತ್ತೆ ನೀನು ಯುದ್ಧ ಮಾಡೋದ್ರಿಂದ ಅವರೆಲ್ಲ ಹತರಾಗ್ತಾರೆ ಅಂತ, ಅದಿಲ್ಲ, ಅದಕ್ಕೆ ಮುಂಚಿತವಾಗಿ ನಿರ್ಧಾರ ಆಗಿದೆ. ಅದಕ್ಕೆ ಒಂದು ಪೂರಕವಾಗಿ ಒಂದು ಕತೆ ಇದೆ. ಏನಪ್ಪ ಅಂತಂದರೆ, ಒಂದು ಸರಿ ವಿಷ್ಣು ಲೋಕಕ್ಕೆ ಯಮ ಬರ್ತಾ ಇರ್ತಾರಂತೆ, ಯಮದೇವ ಬರಬೇಕಾದ್ರೆ ನೋಡ್ತಾನಂತೆ, ತುಂಬ ಮೇಲೆ ಅದು ವಿಷ್ಣು ಲೋಕದಲ್ಲಿ. ಅಲ್ಲಿ ಅವನು ವಿಷ್ಣು ಲೋಕದಲ್ಲಿ ಯಮ ಹೋಗಬೇಕಾದ್ರೆ ಅಲ್ಲಿ ಗರುಡ ನಿಂತ್ಕೊಂಡಿರ್ತಾನಂತೆ. ಯಾಕಂದ್ರೆ ಗರುಡ ವಿಷ್ಣುವಿನ ವಾಹನ ತಾನೆ. ನಿಂತ್ಕೊಂಡು ಅವನು ಕಾಣ್ತಾ ಅವನು ಕಾಯ್ತಾ ಇರ್ತಾನೆ. ಯಮ ಹೋಗಬೇಕಾದ್ರೆ ಅಲ್ಲೇ ಒಂದು ಪುಟಾಣಿ ಹಕ್ಕಿ ಇರುತ್ತೆ ಅಂತೆ, ಪಕ್ಕದಲ್ಲೇ ಒಂದು ಕಲ್ ಮೇಲೆ ಕೂತ್ಕೊಂಡಿರುತ್ತೆ. ಈ ಯಮ ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಅವನ ದೃಷ್ಟಿ ಆ ಹಕ್ಕಿ ಮೇಲೆ ಬೀಳುತ್ತೆ. ಹಕ್ಕಿ ಮೇಲೆ ಬಿದ್ದಾಗ ನೋಡ್ತಾನಂತೆ ಯಮ, ಒಂದು ಸರಿ ಎರಡು ಸರಿ ಆ ಹಕ್ಕಿನೇ ನೋಡ್ತಾನಂತೆ. ಗರುಡನು ಇದನ್ನು ನೋಡ್ತಿರ್ತಾನೆ. ಆ ಹಕ್ಕಿನ ಒಂದು ದೃಷ್ಟಿ ಇಟ್ಟು ನೋಡಿ ಯಮ ಒಳಗಡೆ ಹೋಗ್ತಾನೆ ವಿಷ್ಣುವನ್ನ ಭೇಟಿಯಾಗಲಿಕ್ಕೆ. ಗರುಡನಿಗನಿಸುತ್ತೆ, ಓ ಯಮನ ದೃಷ್ಟಿ ಈ ಹಕ್ಕಿ ಮೇಲೆ ಬಿದ್ದುಬಿಟ್ಟಿದೆ, ಇನ್ನು ಈ ಹಕ್ಕಿಯ ಜೀವನ ಮುಗೀತು, ಹಾಗಾಗಬಾರ್ದು, ಪಾಪ ತುಂಬ ಪುಟಾಣಿ ಹಕ್ಕಿ ಇದೆ, ಇದನ್ನು ಹೇಗಾದರೂ ನಾನು ಬದುಕಿಸ್ಬೇಕು ಅಂತ ಯೋಚನೆ ಮಾಡಿ ಗರುಡ ಏನು ಮಾಡ್ತಾನೆ ಅಂತಂದರೆ, ಗರುಡನೂ ಅಂತಹ ಪುಣ್ಯ ವ್ಯಕ್ತಿ ಇದನ್ನೇ ಅಲ್ವಾ, ದೈವಿ ದೈವತ್ವ ಗರುಡನಲ್ಲಿ ಇರೋದ್ರಿಂದ ವೇಗವಾಗಿ ನಾನು ಈ ಹಕ್ಕಿಯನ್ನು ದಂಡಕಾರಣ್ಯಕ್ಕೆ ಬಿಟ್ಟು ಬರೋಣ, ಆವಾಗ ಯಮ ಏನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಕಾರಣದಿಂದ ಆ ಹಕ್ಕಿಯನ್ನು ಅತ್ಯಂತ ವೇಗದಲ್ಲಿ ಹೋಗಿ ಆ ದಂಡಕಾರಣ್ಯದಲ್ಲಿ ಬಿಟ್ಟು ಬಂದುಬಿಡ್ತಾನೆ. ಯಾರು? ಗರುಡ. ಯಮ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತಾನೆ. ಬಂದು ನೋಡ್ತಾನೆ ಹಕ್ಕಿ ಇಲ್ಲ ಅಲ್ಲಿ. ಅದಕ್ಕೆ ಗರುಡನ್ ಕೇಳ್ತಾನಂತೆ, ಎಲ್ಲಿ ಹೋಯ್ತು ಹಕ್ಕಿ, ಇಲ್ಲೇ ಇತ್ತಲ್ಲ ಅಂತ. ಅದಕ್ಕೆ ಗರುಡ ನಕ್ಕೊಂಡು ಹೇಳ್ತಾನಂತೆ, ಇಲ್ಲ ಇಲ್ಲ, ನನಗೆ ಗೊತ್ತಿತ್ತು ನಿನ್ನ ದೃಷ್ಟಿ ಅದ್ರ ಮೇಲೆ ಬಿದ್ದಿದೆ ಅಂತ, ಅದಕ್ಕೆ ನೀನು ಅದನ್ನು ಸಾಯಿಸಬಾರ್ದು ಅಂತ ಅದನ್ನು ನಾನು ಅಲ್ಲಿ ಅರಣ್ಯದಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂತ. ಆವಾಗ ಹೇಳ್ತಾನಂತೆ ಯಮದೇ ಧರ್ಮರಾಯ, ಹೌದು ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ, ಈ ಹಕ್ಕಿಯ ಮರಣ ಅಲ್ಲಿ ದಂಡಕಾರಣ್ಯದಲ್ಲಿದೆ, ಇದು ಇಲ್ಲೇನು ಮಾಡ್ತಾ ಇದೆ, ಇಂತಹ ಪುಟಾಣಿ ಹಕ್ಕಿ ಅಷ್ಟು ದೂರ ಇಷ್ಟು ಬೇಗ ಹೇಗೆ ಹೋಗ್ಲಿಕ್ಕೆ ಸಾಧ್ಯ ಅಂತ ನಾನು ಯೋಚನೆ ಮಾಡ್ತಿರುವಾಗ ನೀನು ನನ್ನ ಕೆಲಸನ ಸುಲಭ ಮಾಡಿಬಿಟ್ಟಿದೆಯಲ್ಲ ಅಂತ. ಅಂದರೆ ಇದರ ಅರ್ಥ ಏನು? ಆಗೋದೆಲ್ಲ ಆಗ್ತಾನೇ ಇರುತ್ತೆ, ಅದನ್ನು ತಡೀಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನಾವು ಅಂದ್ಕೊಳ್ತೀವಿ, ಓ ನಾನು ಇದು ಮಾಡಿದ್ರೆ ಹೀಗಾಗ್ತಿತ್ತು, ಅದನ್ನು ಮಾಡಿದರೆ ಹಾಗಾಗ್ತಿತ್ತು, ಒಂಚೂರು ಲೇಟಾಗಿ ಹೋಗಿದ್ರೆ ಸರಿ ಇತ್ತು, ಬೇಗ ಇಲ್ಲ, ಅದು ಯಾವುದು ನಮ್ಮ ಕೈಯಲ್ಲಿಲ್ಲ, ಎಲ್ಲವೂ ಪೂರ್ವ ನಿರ್ಧಾರಿತ ಆಗಿದೆ. ಈ ಪೂರ್ವ ನಿರ್ಧಾರಿತ ಆಗಿರೋದಕ್ಕೆ ನಾವುಗಳು ಗೊಂಬೆಗಳು.
ನಮ್ಮನ್ನು ಆಡಿಸ್ತಾ ಇರುವಂಥದ್ದು ಆ ಪರಮ ಪವಿತ್ರ ಭಗವಂತ. ಅವನಿಗೆ ಗೊತ್ತು ಯಾವಾಗ ಏನು ಆಗಬೇಕು, ಯಾವ ದಾಳನ ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನು ಅವನು ತಿಳ್ಕೊಂಡಿದ್ದಾನೆ. ಹಾಗಾಗಿ ಇಲ್ಲಿ ಅರ್ ಅರ್ಜುನನಿಗೆ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ ಪರಮಾತ್ಮ, ನೀನಿಲ್ಲಿ ಏನೂ ಮಾಡ್ತಾ ಇಲ್ಲಪ್ಪ, ಎಲ್ಲವೂ ಆಗಿದೆ, ನೀನೊಂದು ನಿಮಿತ್ತ ಮಾತ್ರ. ಆದರೆ ನೀನು ಈ ಕಾರ್ಯ ಮಾಡೋದ್ರಿಂದ ನಿನಗೆ ಲಭಿಸೋದೇನು ಮಹಾನ್ ಕೀರ್ತಿ. ಜನ್ಮ ಜನ್ಮಾಂತರಗಳಲ್ಲೂ ನಿನ್ನನ್ನು ಒಂದು ಕಿರೀಟಿಯಾಗಿ ನೆನೆಸ್ಕೊಳ್ತಾರೆ. ಹಾಗಾಗಿ ನೀನು ಈ ಯುದ್ಧನ ಮಾಡಬೇಕು ಅಂತ ಅತ್ಯಂತ ಸುಂದರವಾಗಿ ಕೃಷ್ಣ ಪರಮಾತ್ಮ ಇಲ್ಲಿ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಹಾಗೆ ಮುಂದೆ
ದ್ರೋಣನನು ಭೀಷ್ಮನನು ಮೆರೆವ ಈ ಕ್ಷೋಣಿಗೊಡೆಯ ಜಯದ್ರಥನ ನೆರೆಜಾಣನಃ ರವಿಸೂನು ಮೊದಲಾದ ಅಖಿಳ ವೀರರನು ಮಾಣದೆ ಎನ್ನಿಂದ ಅಳಿದವರುಗಳ ಕೇಣವಿಲ್ಲದೆ ಕೆಡಹುರಣದಲ್ಲಿ ಹೂಣೆ ಹೊಕ್ಕಿರಿಯಲು ಗೆಲುವೆ ನೀನು ಅಂಜಬೇಡ ಎಂದ.
ಅರ್ಜುನನಿಗೆ ಯುದ್ಧ ಯಾಕೆ ಮಾಡಬಾರ್ದು ಅನ್ನೋದು ಬೆ ಇರೋದೇನಕ್ಕೆ ಅಂದರೆ, ಅವನಿಗೆ ಎದುರುಗಡೆ ಇರೋರು ಯಾರು? ಅವನನ್ನು ಬಾಲ್ಯದಿಂದಲೂ ನೋಡಿ ಅವನನ್ನು ಪ್ರೀತಿಯಿಂದ ಸಾಕಿ ಸಲುಹಿದರು. ಅದರಲ್ಲೂ ಭೀಷ್ಮ ಪಿತಾಮಹ ತಾತ ಅವನಿಗೆ ಅತ್ಯಂತ ಮುದ್ದಿನಿಂದ ಅವನನ್ನು ಎತ್ತಿ ಮುದ್ದಾಡಿದಂಥವ್ರು. ಯಾಕೆಂದರೆ ಪಾಂಡು ತೀರಿದ ನಂತರ ಕುಂತಿ ಮಕ್ಕಳನ್ನ ಕರ್ಕೊಂಬರ್ತಾಳೆ. ಆವಾಗ ಭೀಷ್ಮನಿಗೆ ಅತ್ಯಂತ ಮೋಹ ಇದ್ದಿದ್ದು ಪಾಂಡವರ ಮೇಲೇ. ಸೊ ಅಂಥ ಭೀಷ್ಮ ಅವರನ್ನು ನಾನು ಯುದ್ಧದಲ್ಲಿ ಸೋಲಿಸಬೇಕೆ, ಅವ್ರ ಮೇಲೆ ನಾನು ಯುದ್ಧ ಮಾಡಬೇಕೆ? ಹಾಗೆ ನೋಡಿದ್ರೆ ದ್ರೋಣರು ದ್ರೋಣರು ಗುರುಗಳು, ಅತ್ಯಂತ ಪ್ರೀತಿ ಪಾತ್ರರಂಥ ಶಿಷ್ಯನೇ ಅರ್ಜುನ. ದ್ರೋಣರು ತನ್ನ ಮಗನಿಗೆ ಕೊಡದಿರುವಂಥ ಎಲ್ಲ ವಿದ್ಯೆನೂ ಅರ್ಜುನನಿಗೆ ಎರವಲು ಕೊಟ್ಟಿದ್ದರು. ಎಲ್ಲದಕ್ಕೂ ಅವನಿಗೆ ಅರ್ಜುನ ಅಂದರೆ ಅವ್ರಿಗೆ ಅಷ್ಟೊಂದು ಪ್ರೀತಿ. ಅಂತ ದ್ರೋಣರು ಎದುರುಗಡೆ ನಿಂತಾರೆ, ಅವ್ರ ಮೇಲೆ ನಾನು ಯುದ್ಧ ಮಾಡಬೇಕೆ, ಅವ್ರನ್ನ ಹೇಗಪ್ಪ ಸಾಯಿಸೋದು, ನಾನು ಸಾಯಿಸ್ಲಿಕ್ಕೆ ಸಾಧ್ಯನಾ? ನನ್ನವರು ಮೊದಲಿಗೆ ನನ್ನವರು, ಅದರಲ್ಲೂ ನನಗೆ ಇಷ್ಟೊಂದು ಪ್ರೀತಿ ನೀಡಿದವರು, ಇವನ್ನ ಹೇಗೆ ನಾನು ಸಾಯಿಸೋದು? ಈ ಅಳುಕು ಅರ್ಜುನಲ್ಲಿ ಎಷ್ಟು ಇತ್ತು ಅಂತಂದರೆ, ಅವನಿಗೆ ಯಾವುದೇ ಕಾರಣಕ್ಕೂ ನಾನು ಈ ಎತ್ತೋದಿಲ್ಲ, ನನ್ನ ಗಾಂಡೀವನನ್ನೇ ಎತ್ತೋದಿಲ್ಲ ಅನ್ನೋಂಥ ಸ್ಥಿತಿಗೆ ಬಂದು ತಲುಪಿದ್ದ ಅರ್ಜುನ. ಅದಕ್ಕೆ ಹೇಳ್ತಿದ್ದಾನೆ ಕೃಷ್ಣ ಪರಮಾತ್ಮ, ನೀನೇನು ಅಂದ್ಕೊಂಡಿದ್ದೀಯಾ, ಈ ದ್ರೋಣ, ಭೀಷ್ಮ, ಜಯದ್ರಥ, ಕರ್ಣ ಮತ್ತು ಎಲ್ಲ ವೀರರು ಅವರು ಇದ್ದಾರೆ ಅಲ್ಲಿ, ಈಗ ನೀನು ಭೌತಿಕವಾಗಿ ನೋಡ್ತಾ ಇದೀಯಾ, ಆದರೆ ಅವರೆಲ್ಲರೂ ನನ್ನಲ್ಲಿ ಬಂದಾಗಿದೆ, ನಾನು ಅವ್ರನ್ನೆಲ್ಲರನ್ನೂ ಸ್ವೀಕರಿಸಾಗಿದೆ, ಅವ್ರು ನಿನಗೆ ಕಾಣಿಸ್ತಾ ಇದ್ದಾರೆ ಮಾತ್ರ ವಿನಃ ಅವರಲ್ಲಿ ಇಲ್ಲ. ಸೊ ಹಾಗಾಗಿ ನೀನು ಯಾವುದೇ ಒಂದು ತಡ ಮಾಡದೆ ಯುದ್ಧಕ್ಕೆ ಸನ್ನದ್ಧನಾಗು, ಯುದ್ಧ ಮಾಡಲೇಬೇಕು. ಯಾಕಂದರೆ ಯುದ್ಧ ನೀನು ಮಾಡಲಿಲ್ಲ ಅಂತಂದರೆ ಈ ಕೆಲಸ ಆಗೋದಿಲ್ಲ, ಅಪೂರ್ಣ ಆಗುತ್ತೆ. ಅಪೂರ್ಣ ಆದರೆ ನಿನಗೆ ಕೀರ್ತಿ ಸ ಸಿಗೋದಿಲ್ಲ ಇಲ್ಲಿ. ಸೊ ಹಾಗಾಗಿ ನಾನು ನಿನ್ನ ಗುರುವಾಗಿ ಹೇಳ್ತಾ ಇದ್ದೀನಿ, ನೀನು ಯುದ್ಧವನ್ನು ಮಾಡಲೇಬೇಕು. ಯುದ್ಧ ಮಾಡಿ ನೀನು ಎಲ್ಲರಲ್ಲೂ ಉತ್ತಮನ ಅನಿಸ್ಕೊಳ್ಬೇಕು. ಸೊ ಹಾಗಾಗಿ ಇವ್ರು ಯಾರೂ ಇಲ್ಲ ಇಲ್ಲಿ ಅಂತ ಅಂದ್ಕೊಂಡು ನೀನು ಯುದ್ಧ ಮಾಡು. ಯಾಕಂದ್ರೆ ನೀನು ಯುದ್ಧ ಮಾಡದಿದ್ರೂ ಅವರು ಹತರಾಗ್ತಾರೆ. ನೀನು ಯುದ್ಧ ಮಾಡಿ ನಿನ್ನ ನಿನ್ನನ್ನು ಅಂದರೆ ಶಿಷ್ಯನಿಂದ ಗುರು ಅಂದ್ಕೊಳ್ತಾನೆ, ಗುರುಗೆ ಅನಿಸುತ್ತೆ, ಅಯ್ಯೋ ನನ್ನ ಶಿಷ್ಯ ಎಷ್ಟು ಚೆನ್ನಾಗಿ ಕಲ್ತಿದ್ದಾನೆ, ಅದೇ ಅವನಿಗೆ ಬಹುಶಃ ಒಂದು ಗುರುದಕ್ಷಿಣೆ ಆಗ್ಬೋದು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀನು ಯುದ್ಧದಿಂದ ಪರೆ ಆಗಬೇಡ, ಯುದ್ಧವನ್ನು ಮಾಡು ಅಂತ ಈ ಒಂದು ಶ್ಲೋಕದ ಮೂಲಕ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ತಿಳಿಸಿ ಹೇಳ್ಕೊಡ್ತಾ ಇದ್ದಾನೆ.
ಮತಿ ಮೊದಲು ಸಕಲೇಂದ್ರಿಯಕ್ಕೆ ನಿಜ ಪತಿಯೆನಿಸುತಿಹ ನಿನ್ನವರ ಸಂನುತವೆನಿಸುತಿಹ ಕೀರ್ತಿಂ ಜಗತುಷ್ಟಿ ವಡುತಿಹುದು. ಅತಿ ಹರುಷಮಂ ತಳೆದು ಭಕ್ತಿವ್ರತರ ಸಿದ್ಧರ ನೆರವಿ ವಂದಿಸಿ ನುತಿಸುತ್ತಿದೆ. ರಾಕ್ಷಸರು ದೆಸೆಗೆಟ್ಟು ಓಡುತಿಹರೆಂದ.
ಈ ವಿಶ್ವರೂಪವನ್ನು ನೋಡಿ ಅರ್ಜುನನ ಕೈಗಳು ನಡುಗ್ತಾ ಇದೆ ಅಂತೆ. ಆ ನಡುಗ್ತಾ ಇರೋ ಕೈಯಲ್ಲೇ ಗದ್ಗದದಿಂದ ಅರ್ಜುನ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಿದ್ದಾನೆ ಕೃಷ್ಣನಿಗೆ. ನಮಸ್ಕಾರ ಮಾಡಿ ಹೇಳ್ತಿದ್ದಾನಂತೆ, ನೀನಂದರೆ ಯಾರು? ಋಷಿಕೇಶ ಅಂದರೆ ನಿನ್ನದೊಂದು ಸುಮಧುರವಾದಂತಹ ಒಂದು ಭಾವ ಇದೆ, ಸುಮಧುರವಾದಂತಹ ಒಂದು ಚಿತ್ರಣ ಇದೆ. ಸೊ ನಿನ್ನನ್ನು ಇಷ್ಟಪಡದೇ ಇರೋರು ಯಾರೂ ಇಲ್ಲ. ಅಂದರೆ ಅಷ್ಟೊಂದು ಸುಕೋಮಲವಾದಂತಹ ನಿನ್ನ ಒಂದು ರೂಪ ಇಡೀ ಜಗತ್ತು ನಿನ್ನನ್ನು ನೋಡಿ ಸಂತೋಷ ಪಡುತ್ತದೆ, ನಿನ್ನಲ್ಲಿ ಅನುರಾಗಗೊಳ್ಳುತ್ತೆ. ಅಂದರೆ ನಿನ್ನ ನೋಡಿದ ತಕ್ಷಣ ಒಂದು ಮೋಹ ಬಂದ್ಬಿಡುತ್ತೆ, ಮೋಹಿಸ್ತಾರೆ ನಿನ್ನನ್ನು. ಸಿದ್ಧರು ನಿನಗೆ ತಮ್ಮ ಗೌರವಪೂರ್ವಕವಾದಂಥ ನಮಸ್ಕಾರಗಳನ್ನ ಅರ್ಪಿಸ್ತಾರೆ. ಯಾವಾಗಲೂ ಒಳ್ಳೆಯವರು ನಿನ್ನನ್ನು ನೋಡಿದ ತಕ್ಷಣ ಅವರಲ್ಲಿ ಆ ಭಕ್ತಿ ತನ್ನಿಂದ ತಾನೇ ಬಂದು ನಮಸ್ಕಾರಗಳನ್ನ ಅರ್ಪಿಸ್ತಾರೆ. ಹಾಗೆ ಆಸ್ತಿಕರಿರ್ಬೋದು, ಸಾರಿ ನಾಸ್ತಿಕರಿರ್ಬೋದು, ಅಥವಾ ನಿನ್ನನ್ನು ನಂಬದೇ ಇರುವಂಥವ್ರು ಇರ್ತಾರೆ ಕೆಲವೊಬ್ಬರು. ಅವರೆಲ್ಲ ಏನು ಮಾಡ್ತಾರೆ, ನಿನ್ನ ಇಂತಹ ರೂಪವನ್ನು ನೋಡಿ ದಿಕ್ಕೆಟ್ಟು ಓಡಿ ಹೋಗ್ತಾರೆ. ಯಾಕೆಂದರೆ ಅವರಿಗೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮೊದಲನೇದಾಗಿ ಅವರಿಗೆ ಆ ರೂಪ ಕಾಣಿಸೋದೇ ಇಲ್ಲ. ಆದರೂ ಕೂಡ ಎಲ್ಲೋ ಒಂದು ಉಗ್ರವಾದಂತಹ ಆ ಇದನ್ನು ನೋಡಿದಾಗ ಅವ್ರಿಗೆ ಭಯ ಆಗಿ ಅವರು ಓಡಿ ಹೋಗ್ತಾರೆ. ಇದೆಲ್ಲ ನೀನು ಮಾಡ್ತಾ ಇರೋದು ಸರಿಯೇ, ನಾನು ಇದನ್ನು ಒಪ್ತೀನಿ. ಸೊ ಹಾಗಾಗಿ ನಿನ್ನ ಈ ವಿಶ್ವರೂಪ ದರ್ಶನದಿಂದ ಎಲ್ಲ ದೇವತೆಗಳು ಆನಂದ ಪಟ್ಟಿರ್ತಾರೆ ಖಂಡಿತವಾಗಿಯೂ, ಹಾಗೆ ನಾನು ಆನಂದ ಪಡ್ತಾ ಇದ್ದೀನಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ನನಗೆ ಆ ಅಳುಕು ಬರ್ತಾ ಇದೆ. ನಿನ್ನ ಈ ರೂಪವನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಭಯವೂ ಇದೆ, ಭಕ್ತಿಯೂ ಇದೆ. ಇದರ ಜೊತೆಗೆ ಮುಂದೆ.